ಬ್ರೂಕ್‌ಫೀಲ್ಡ್ ಪ್ರಾಪರ್ಟೀಸ್ ಪ್ರಮುಖ ಜಾಗತಿಕ ಡೆವಲಪರ್ ಮತ್ತು ಉನ್ನತ ಗುಣಮಟ್ಟದ ರಿಯಲ್ ಎಸ್ಟೇಟ್ ಸ್ವತ್ತುಗಳ ನಿರ್ವಾಹಕರು ಅರವಾಣಿ ಆರ್ಟ್ ಪ್ರಾಜೆಕ್ಟ್ನ ಸಹಯೋಗದೊಂದಿಗೆ ಬೆಂಗಳೂರಿನ ಇಕೋವರ್ಲ್ಡ್ನಲ್ಲಿ ಇತ್ತೀಚೆಗೆ ನಿರ್ಮಿಸಲಾದ ಅಂಡರ್ಪಾಸ್ನಲ್ಲಿ ಆರ್ಟ್ ಪ್ರಾಜೆಕ್ಟ್ ಚಾಂಪಿಯನ್ಶಿಪ್ ಅನ್ನು ಅನಾವರಣಗೊಳಿಸಿದ್ದಾರೆ. ಭಾರತೀಯ ಸಾರ್ವಜನಿಕ ಕಲಾ ಸಮೂಹ ಅರವಾನಿ ಪ್ರಾಜೆಕ್ಟ್ ಕಲೆಯ ಮೂಲಕ ಜಾಗೃತಿ ಮತ್ತು ಯೋಗಕ್ಷೇಮವನ್ನ ಸೃಷ್ಟಿಸಲು ಎಲ್ಜಿಬಿಟಿ ಕ್ಯೂಐಎ ಪ್ಲಸ್ ಸಮುದಾಯದ ಜನರನ್ನ ಒಟ್ಟುಗೂಡಿಸುತ್ತೆ. ಬ್ರೂಕ್‌ಫೀಲ್ಡ್ ಪ್ರಾಪರ್ಟೀಸ್ ಅಂತಹ ಉಪಕ್ರಮಗಳ ಮೂಲಕ ಸಮುದಾಯವನ್ನ ಅದರ ಗುಣಲಕ್ಷಣಗಳ ಮೂಲಕ ಬೆಂಬಲಿಸುವ ಮತ್ತು ಅಧಿಕಾರ ನೀಡುವ ಗುರಿಯನ್ನ ಹೊಂದಿದೆ. ಇಕೋವರ್ಲ್ಡ್ನಲ್ಲಿನ ಈ ಕಲಾಕೃತಿಯ ಕೇಂದ್ರಬಿಂದುವು ವೈವಿಧ್ಯತೆಯ ವಿಷಯದ ಮೇಲೆ ಕೇಂದ್ರೀಕರಿಸಿದ್ದು ಮತ್ತು ಸಮಾಜದಲ್ಲಿ ಪ್ರಾತಿನಿಧಿತ್ವ ಕಡಿಮೆ ಇರುವ ಲಿಂಗ ವರ್ಗಗಳ ಚಿತ್ರಣ ಸಮಾಜದಲ್ಲಿ ಅವರ ಸರಿಯಾದ ಮತ್ತು ಸಮಾನ ನಿಲುವನ್ನ ಪ್ರತಿಪಾದಿಸುತ್ತೆ. ಪರಿಕಲ್ಪನೆ ಕನ್ನಡದಲ್ಲಿ ನಾವು ಇದ್ದೀವಿ ಅಂದ್ರೆ ನಾವು ಅಸ್ತಿತ್ವದಲ್ಲಿದ್ದೇವೆ. ಅದರ ಹದಿನಾರು ವಿಭಿನ್ನ ವ್ಯಕ್ತಿಗಳ ಮೂಲಕ ಈ ಕಲಾ ಯೋಜನೆಯಲ್ಲಿ ಲಿಂಗ ಅಸಮಾನತೆಯನ್ನ ಸಂಕೀರ್ಣವಾಗಿ ವ್ಯಕ್ತಪಡಿಸುತ್ತೆ ಮತ್ತು ನಿರೂಪಿಸುತ್ತೆ. ಪ್ರತಿಯೊಂದು ವ್ಯಕ್ತಿತ್ವವು ನೈಜ ಕಥೆ ಮತ್ತು ಅನುಭವವನ್ನ ಆಧರಿಸಿದೆ. ಅನನ್ಯ ಗುರುತುಗಳು ಮತ್ತು ಸವಾಲುಗಳನ್ನ ಚಿತ್ರಿಸುತ್ತೆ. ಸಹಾನುಭೂತಿ ಮತ್ತು ತಿಳುವಳಿಕೆಯನ್ನ ಬೆಳೆಸುತ್ತೆ. ಸ್ಥಳೀಯ ಕಲಾವಿದರು ಬೆಂಗಳೂರಿನ ಲಿಂಗ ವೈವಿಧ್ಯತೆಯನ್ನ ಮೆಚ್ಚುವ ಮತ್ತು ರೋಮಾಂಚಕ ಭಿತ್ತಿಚಿತ್ರಗಳ ಮೂಲಕ ಒಳಗೊಳ್ಳುವಿಕೆಯನ್ನ ಉತ್ತೇಜಿಸುವ ಮೂಲಕ ರಂಗು ತುಂಬಿದ್ರು. ಈ ಚಿತ್ರಣಗಳು ತನ್ನ ವೈವಿಧ್ಯಮಯ ಸಮುದಾಯದೊಳಗೆ ಕಲಾವಿದರು ನಡೆಸಿದ ಹಲವಾರು ಕಾರ್ಯಾಗಾರಗಳು ಮತ್ತು ಅಧ್ಯಯನಗಳ ಫಲಿತಾಂಶವಾಗಿದೆ.
That uh, we are, uh, you know, today uh, inaugurating uh, the underpass. While this underpass has been in use for some time, uh, the unique opportunity that we are uh, trying to uh, capitalize on today is, uh, you know, Engaging with the artists who made this underpass not just as a piece of uh, infrastructure but a piece of art. Uh, the idea of uh, doing this was to engage uh, with the, uh, the, the, the marginalized communities who are mainstream, uh, you know, in our larger society, and our idea is to kind of mainstream them uh, with us. And, um, and, and the idea is that, you know, we this is a part of our social inclusivity that uh, we, we are very strongly believe, we strongly believe in, and uh, we hope uh, that while passing through this underpass, while people will get the relief from the traffic, they also have relief uh, from their minds in looking at the very beautiful paintings that have been drawn on this uh, you know, underpass, depicting the lives of very unique personalities uh, who are today with us. Uh, so with that, uh, I think I'd like to, you know, uh, you know, extend a big thanks to all of our occupiers, uh, all of our partners, and the Aravani Arts, uh, who came together to make this a big success. Thank you.
ನಮಸ್ಕಾರ, ನನ್ನ ಹೆಸರು ಶಾಂತಿ ಅಂತ. ಆ, ನಾನೊಬ್ಬ ಮಂಗಳಮುಖಿ transgender, male to female transgender, born and brought up in Bangalore. ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದವಳು ನಾನು. ಆ, ಮಂಗಳಮುಖಿ ಸಮುದಾಯಕ್ಕೆ ಸೇರಿದವಳು ನಾನು. ಸೊ ಈ ಒಂದು ವಾಲ್ ಆರ್ಟ್ ಏನು ನೋಡ್ತಾ ಇದ್ದೀರಾ, ಇದು ಬಂದು ಆ, ನಮ್ಮ ಸಮುದಾಯದ ಬಗ್ಗೆ ಅರಿವು ಮೂಡಿಸುವ ಒಂದು ಒಂದು ಕಾರ್ಯದಿಂದ ಮಾಡಿದಂಥ ಒಂದು ಮ್ಯೂರಲ್ ಅಂತ ಹೇಳ್ಬೋದು. ಅದರ ಜೊತೆಗೆ ಸಮುದಾಯದ ಜೊತೆ ಬೆರೆತು ಮಾಡಿದಂಥ ಒಂದು ಮ್ಯೂರಲ್ ಆರ್ಟ್ ಇದು, ಆಯಿತಾ? ನೀವು ನೋಡ್ಬೋದು, ಕೆಲವೊಂದು ಪೋರ್ಟ್ರೇಟ್ಸ್ ಇದೆ. ಅದರಲ್ಲಿ ಮಂಗಳಮುಖಿ ಅವ್ರ ಪೋರ್ಟ್ರೇಟ್ಸು ಇದ್ದಾರೆ ಮತ್ತು ಇಲ್ಲಿ ಬಂದು ಪೇಂಟ್ ಮಾಡಿದಂಥ ಮಂಗಳಮುಖಿ ಅವರ ಪೋರ್ಟ್ರೇಟ್ಸು ಇದೆ. ಸೊ ಭಾಳ ಖುಷಿ ಆಗ್ತದೆ. ಈ ಥರ ಪ್ರಾಜೆಕ್ಟ್ಸು ಮುಂದೆ ಬರಬೇಕು. ನಮ್ಗೆ ಭಾಳ ಖುಷಿ ಆಗುತ್ತೆ, ನಮ್ಮ ಲೈವ್ಲಿಹುಡ್ಗೆ ಒಂದು ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಆ, ಇದು ಲೈಕ್ ಒಂದೂವರೆ ತಿಂಗಳಾಯಿತು ಇದು ಮುಗ್ಸೋಕ್ಕೆ. ಯಾಕಂದರೆ this is a running underpass. ಇದನ್ನು ಸ್ಟಾಪ್ ಮಾಡಿ ನಾವು ಟ್ರಾಫಿಕ್ನ ಹಾಲ್ಟ್ ಮಾಡಿ ಆ ಒಂದು ಸಮಯದಲ್ಲಿ ಮಾಡಬೇಕಾಗಿತ್ತು. But one and half month ಆಗಿತ್ತು. ಟೋಟಲ್ ಸಿಕ್ಸ್ಟೀನ್ ಮೆಂಬರ್ಸ್ ಇದ್ವಿ ನಾವು ಆ, ಈ ಆರ್ಟ್ ವರ್ಕ್ ಮಾಡೋಕ್ಕೆ. ಹೌದು, ಇಲ್ಲಿ ಬರೋಕ್ಕೆ ಮುಂಚೆ ನಾವು metro pillar, Whitefield connection ಇದೆ ಗೊತ್ತಾ, ಹೊಸ ಪಿಲ್ಲರು, ಅದು ಮೂವತ್ತಾರು ಪಿಲ್ಲರ್ ಮಾಡಿದ್ವಿ ಇಲ್ಲಿ ಬರೋಕ್ಕೆ ಮುಂಚೆ. ಹೌದು.